ನಮಸ್ತೆ ವೀಕ್ಷಕರೇ ರಾಜ್ ಫೋರ್ಡ್ ಸಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಒಂದು ಎರಡು ಸಾವಿರದ ಹದಿನಾರು ಮಾಡಲು ಮಾರುತಿ ಓಮಿನಿ ವ್ಯಾನು ಸೇಲಿಗೆ ಬಂದಿದೆ ವೀಕ್ಷಕರೇ ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದಾಗ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಅಲ್ಲೇನೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಮ್ಮ ಡಿಲೀಟ್ ಮಾಡಿದ್ದೀವಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಡಿಯೋ ಇಷ್ಟಾದರೆ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ವೀಡಿಯೋನ ಶೇರ್ ಮಾಡೋದನ್ನು ಸಹ ಮರಿಬೇಡಿ ಇದೇ ಥರ ನಿಮ್ದು ಯಾವ್ದು ಗಾಡಿ ಸೇಲಿತ್ತಂದರೆ ನಮ್ಮ ಯೂಟ್ಯೂಬ್ ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐಥರ ಫೋಟೋಸ್ ಸ್ಕ್ರೀನಲ್ಲಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ಹೋಗ್ಶಕ್ರೆ ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ ಇವಾಗ ಸ್ಕ್ರೀನ್ ಮೇ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ನಂಬರಿಗೆ ಯಾರೂ ಕಾಲ್ ಮಾಡಬೇಡಿ ನಾವು ರಿಸೀವ್ ಮಾಡೋದಿಲ್ಲ ಇದರ ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ ನಿಮ್ಮ ಗಾಡಿ ಸೇಲಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ಮಾರುತಿ ಓಮಿನಿ ಅಲ್ವಾ ಸರ್ ಅದು ಹೌದು ಸರ್ ಹೌದು ಯಾವುದು ಮಾಡ್ಲು ಸಾವಿರದ ಹದಿನಾರು ಹದಿನಾರು ಹೌದು ಸರ್ ಹದಿನಾರು ಮಾಡಲು ಹದಿನಾರು ರಿಜಿಸ್ಟ್ರೇಷನ ಅಥವಾ ಹದಿನಾರು ಹದಿನಾರು ಸರ್ ಎಮ್ ಎಫ್ ಜಿ ಸ ಹದಿನಾರು ಓಕೆ ಓನರ್ ಅಷ್ಟೇನಾ ಓನರ್ ಎರಡು ಓಕೆ ಎಷ್ಟು ಹೊಡಿ ಸರ್ ಗಾಡಿ ಅದು ಈಗ ಎಪ್ಪತ್ತೊಂಬತ್ತು ಜೋಡಿಗೆ ಓಕೆ ಪೆಟ್ರೋಲ್ ಒಂದೇ ದಿನ ಒಂದು ಒರ್ಜಿನಲ್ ಪೆಟ್ರೋಲ್ ಪೆಟ್ರೋಲ್ ಮಾತ್ರ ಬೇರೆ ಯಾವುದಿಲ್ಲ ಓಕೆ ಫೈ ಸೀಟ್ರಾ ಏನು ಸ ಸರ್ ಅದು ಸರ್ ಸೀಟರ್ ಓಕೆ ಬಟ್ ಗಾಡಿಯಲ್ಲಿ ಇದೆಯಾ ಗಾಡಿಯಲ್ಲಿ ಇಲ್ಲ ಓಕೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಓಕೆ ಗಾಡಿಯಲ್ಲಿ ಅದೆಲ್ಲ ಫಸ್ಟ್ ಕ್ಲಾಸ್ ಇದೆ ಸರ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೆ ನಾಲ್ಕು ಟೈರ್ ಕೂಡ ಓಕೆ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ ಒರಿಜಿನಲ್ ಪೇಂಟ್ ಇದೆ ಯಾವುದೇ ಟಿಂಕರ್ ಕೆಲಸ ಅಂಥದ್ದು ಏನಿಲ್ಲ ಸರ್ ಸೂಪರ್ ಇದೆ ಗಾಡಿ ಇಂಜಿನ್ ಏನು ಸಮಸ್ಯೆ ಇಲ್ಲ ಏನಿಲ್ಲ ಇಲ್ಲ ಒಳಗಡೆ ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವ ಹಾಂ ಎಲ್ಲ ಓಕೆ ಏನಿದೆ ಏನಾದರೂ ಎಕ್ಸ್ಟ್ರಾ ಇದೆ ಸರ್ ಗಾಡೀಲಿ ಗಾಡಿಯಲ್ಲಿ ಎಕ್ಸ್ಟ್ರಾ ಅಂತ ಏನಿಲ್ಲ ಸರ್ ಆದರೆ ಎಲ್ಲ ಚೆನ್ನಾಗಿದೆ ಓಕೆ ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದೆ ಹಾಂ ಹಂಗೆ ಇದೆ ಆ ಟೇಸ್ಟಲ್ಲಿ ಇದೆ ಓಕೆ ಗಾಡಿ ಮೇಲೆ ಫೈನ್ ಅನ್ಸುವ ಆತರ ಫೈನ್ಗಳು ಏನಿಲ್ಲ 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 ಓಕೆ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಂಬಹುದು ಆ ಹೌದು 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 ಓಕೆ ರೆಕಾರ್ಡ್ ಎಲ್ಲ ಒರಿಜಿನಲ್ ಇದಾವ ಸರ್ ಒರಿಜಿನಲ್ ಕೈಯಲ್ಲಿ ಇದೆ ಓಕೆ ಎಲ್ಲಿ ಸರ್ ಅದು ಗಾಡಿದು ಪುತ್ತೂರು ಟೌನಿ ಮಂಗಳೂರು ಹತ್ರ ಪುತ್ತೂರ ಹಾ ಹೌದು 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 ಓಕೆ ಏನ್ ಹೇಳ್ತಾರೆ ಗಾಡಿ ರೇಟು ಎರಡು ಮುಕ್ಕಾಲ್ ಸರ್ ಅಂದ್ರೆ ಎರಡು ಎಪ್ಪತ್ತೈದ ಹೌದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೀರಾ ಕಡಿಮೆ ಆಗುತ್ತಾ ಕಡಿಮೆ ಮಾಡಿ ಕೊಡು ಸರ್ ಹೈಯೆಸ್ಟ್ ಕಮ್ಮಿ ಮಾಡಿ ಕೊಡುವ ಬರಲಿ ಪಾರ್ಟ್ ಓಕೆ ನಂಬರ್ ಇದೆ ಹಾಕಿಲ್ಲ ಸರ್ ಐದು ಆಯ್ತು ಸರಿ ಸರ್ ಓಕೆ ಓಕೆ